ಬಿಜೆಪಿಯ ಹಿರಿಯ ಮುಖಂಡ ಹಾಗೂ ವಿಧಾನ ಪರಿಷತ್ನ ಮಾಜಿ ಸದಸ್ಯ ಮಹಾಂತೇಶ್ ಕವಟಗಿಮಠ ಬೆಳಗಾವಿಯಲ್ಲಿ ನೂತನವಾಗಿ ಸ್ಥಾಪಿಸಿರುವ ಪ್ರತಿಷ್ಠಾನವನ್ನು ಕೇಂದ್ರ ಸಂಸದೀಯ ವ್ಯವಹಾರಗಳು ಹಾಗೂ ಗಣಿ ಮತ್ತು ಕಲ್ಲಿದ್ದಲು ಸಚಿವ ಪ್ರಲ್ಹಾದ್ ಜೋಶಿ ಇಂದು ಉದ್ಘಾಟಿಸಿದರು. ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ, ಪಕ್ಷದ ಹಿರಿಯ ಮುಖಂಡ ಪ್ರಭಾಕರ್ ಕೋರೆ ಸೇರಿದಂತೆ ವಿವಿಧ ಮಠಾಧೀಶರು ಉಪಸ್ಥಿತರಿದ್ದರು.
ಜಗತ್ತಿನ ಪ್ರಮುಖ ಆಗು ಹೋಗುಗಳ ನಿರ್ಣಯಗಳು ಇವತ್ತು ಆಗಲಿಕ್ಕೆ ಸಾಧ್ಯ ಇರಲಾರದಂತಹ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಭಾರತ ಬಂದಿದೆ.
ನಂತರ ಪ್ರಲ್ಹಾದ್ ಜೋಶಿ, ಇಡೀ ಜಗತ್ತು ಭಾರತದತ್ತ ಮುಖ ಮಾಡಿದ್ದು, ಪ್ರಮುಖ ನಿರ್ಣಯಗಳನ್ನು ಕೈಗೊಳ್ಳುವಲ್ಲಿ ಭಾರತದ ಸಲಹೆ ಕೇಳುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಅತಿ ಹೆಚ್ಚು ಬಂಡವಾಳ ಭಾರತಕ್ಕೆ ಹರಿದು ಬರುತ್ತಿದ್ದು, ಕಳೆದ 10 ವರ್ಷಗಳಲ್ಲಿ ಭಾರತ ವಿಶ್ವದ ಐದನೇ ಬಲಿಷ್ಠ ಆರ್ಥಿಕ ರಾಷ್ಟ್ರವಾಗಿ ಹೊರಹೊಮ್ಮಿದೆ ಎಂದು ತಿಳಿಸಿದರು.
ಜಗತ್ತಿನ ನಿರ್ಣಯಗಳನ್ನು ಅತ್ಯಂತ ಮಹತ್ವದ ಜವಾಬ್ದಾರಿ.
ಇಡೀ ಜಗತ್ತಿಗೆ ಹೋಲಿಸಿದರೆ ಭಾರತ ಯುವ ಜನರನ್ನು ಹಾಗೂ ಪ್ರತಿಭಾವಂತರನ್ನು ಹೊಂದಿರುವ ರಾಷ್ಟ್ರವಾಗಿ ರೂಪುಗೊಂಡಿದೆ.
ಕೆಲವು ವರ್ಷಗಳ ಹಿಂದೆ, 10-20 ವರ್ಷಗಳ ಹಿಂದೆ,
ಇಡೀ ವಿಶ್ವಕ್ಕೆ ಕೌಶಲ್ಯಪೂರಿತ ಮಾನವ ಸಂಪನ್ಮೂಲವನ್ನು ಪೂರೈಸುವ ರಾಷ್ಟ್ರವಾಗಿದ್ದು, ಇದಕ್ಕೆ ತಕ್ಕಂತೆ ಯುವ ಜನರನ್ನು ಅಣಿಗೊಳಿಸಬೇಕಾಗಿದೆ ಎಂದು ಅಭಿಪ್ರಾಯಪಟ್ಟರು.
ನೀವು ಒಂದು ಸಂಗತಿಯನ್ನ ಬಹಳ ಸಲೀಸವಾಗಿ ಸಹಜವಾಗಿ ಕೇಳಿರ್ತೀರಿ. ಆ ಸಂಗತಿ ಏನು ಅಂತಂದ್ರ, ಜಗತ್ತಿನ ಫ್ಯಾಕ್ಟರಿ ಯಾವುದು ಅಂತಂದ್ರೆ ಅದು ಚೈನಾ ಅಂತ ಹೇಳ್ತಾ ಇದ್ರು. Which is the world factory ಅಂತ ಕೇಳಿದ್ರೆ ಅದನ್ನ ಅತ್ಯಂತ ಸಹಜವಾಗಿ ಚೈನಾ ಅಂತ ಹೇಳ್ತಾ ಇದ್ರು. ಈಗ ಭಾರತದ ವಿಶ್ವಾಸಾರ್ಹತೆ ಹೆಚ್ಚಿದ್ರ ಒಂದು ಪರಿಣಾಮವಾಗಿ ಜಗತ್ತಿನ ಫ್ಯಾಕ್ಟರಿ ಯಾವ್ದು ಆಗಲಿದೆ ಅಥವಾ ಯಾವ್ದು ಆಗಿದೆ ಅಂತ ಹೇಳಿದ್ರೆ ಅದು ಭಾರತ ಆಗಲಿದೆ ಅನ್ನುವಂತಹ ಮಾತನ್ನ.